ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ದಿನ ವರೂಥಿನಿ ಏಕಾದಶಿ ಇದೆ. ಅಂದರೆ ಶನಿವಾರ ಏಕಾದಶಿ ಬಂದಾಗ ತುಂಬ ಶ್ರೇಷ್ಠ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಶ್ರೀಮನ್ನಾರಾಯಣನಿಗೆ ವಿಶೇಷವಾದ ದಿನ ಶನಿವಾರದ ದಿನ ಆಗಿದೆ. ಹಾಗಾಗಿ ಈ ದಿನ ಈ ವರೂಥಿನಿ ಏಕಾದಶಿಯನ್ನು ಆಚರಿಸೋದ್ರಿಂದ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ತುಂಬ ಅನಾರೋಗ್ಯದ ಸಮಸ್ಯೆ ಇದೆ, ಯಾವುದೋ ಕಾಯಿಲೆಯಿಂದ ನರಳ್ತಾ ಇದ್ದೀವಿ, ಹಾಗೆ ನೋವಿನಿಂದ ನರಳ್ತಾ ಇದ್ದೀವಿ ಅಂದರೆ ಈ ಏಕಾದಶಿಯನ್ನು ಶ್ರದ್ಧಾ ಭಕ್ತಿಯಿಂದ ವಿಶ್ವಾಸವಿಟ್ಟು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಪ್ರಾರಬ್ಧ ಕರ್ಮಗಳು ದೂರವಾಗ್ತವೆ ಸ್ನೇಹಿತರೆ. ಅಂದರೆ ನಮ್ಮ ಕೆಟ್ಟ ಕರ್ಮಗಳು ದೂರವಾಗೋದ್ರ ಜೊತೆಗೆ ಆ ನಾರಾಯಣನ ಅನುಗ್ರಹ ಆಶೀರ್ವಾದ ನಮಗೆ ಸಿಗುತ್ತೆ, ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ ಸ್ನೇಹಿತರೆ. ಏಕಾದಶಿಯ ಆಚರಣೆ ಬಗ್ಗೆ, ಉಪವಾಸದ ಬಗ್ಗೆ ನಾನು ಹಿಂದೆ ತಿಳಿಸಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇವತ್ತು ಈ ಏಕಾದಶಿಯ ಆಚರಣೆ ಬಗ್ಗೆ, ಏಕಾದಶಿಯ ಒಂದು ಕಥೆಯನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ. ಯಾಕೆ ಈ ಏಕಾದಶಿಯನ್ನು ಮಾಡಬೇಕು, ಈ ಏಕಾದಶಿಯನ್ನು ಮಾಡೋದ್ರಿಂದ ಅನಾರೋಗ್ಯದ ಸಮಸ್ಯೆ ಯಾವ ರೀತಿ ಪರಿಹಾರ ಆಗುತ್ತೆ ಅಂತೇಳಿ ಒಂದು ಕಥೆಯ ಮೂಲಕ ನಾನು ತಿಳಿಸ್ತೀನಿ ಸ್ನೇಹಿತರೆ. ಏಕಾದಶಿ ವ್ರತವನ್ನು ಆಚರಿಸಲಿಕ್ಕೆ ನಮಗೆ ಪ್ರತಿ ತಿಂಗಳು 2 ಬಾರಿ ಅವಕಾಶ ಸಿಗುತ್ತೆ ಸ್ನೇಹಿತರೆ. ಪ್ರತಿಯೊಂದು ಏಕಾದಶಿಗಳು ಭಿನ್ನವಾಗಿದ್ದರೂ ಕೂಡ ಅವುಗಳ ಫಲ ನಮಗೆ ಅತ್ಯಂತ ಶುಭದಾಯಕವಾಗಿ ಸಿಗುತ್ತೆ ಸ್ನೇಹಿತರೆ. ಅದರದ್ದೇ ಆದ ಮಹತ್ವ ಕೂಡ ಆ ಏಕಾದಶಿಗಳಿಗೆ ಇರುತ್ತೆ ಸ್ನೇಹಿತರೆ. ಪ್ರತಿ ತಿಂಗಳು 2 ಪಕ್ಷಗಳು ಬರ್ತವೆ, ಒಂದು ಶುಕ್ಲ ಪಕ್ಷ, ಇನ್ನೊಂದು ಕೃಷ್ಣ ಪಕ್ಷ. ಈ ಎರಡೂ ಪಕ್ಷಗಳಿಗೊಂದು ಏಕಾದಶಿ ಬರುತ್ತೆ. ಅಂದರೆ ತಿಂಗಳಿಗೆ 2 ಏಕಾದಶಿ ಬರ್ತವೆ ಅಂತಲೇ ಸ್ನೇಹಿತರೆ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿಗೆ ವರೂಥಿನಿ ಏಕಾದಶಿ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ದಿನ ಯುಧಿಷ್ಠಿರನು ಶ್ರೀಕೃಷ್ಣನಿಗೆ ಕೇಳ್ತಾನೆ, ಈ ವರೂಥಿನಿ ಏಕಾದಶಿಯ ಮಹಿಮೆ ಬಗ್ಗೆ ನನಗೆ ತಿಳಿಸ್ರಿ ಅಂತ ಹೇಳಿ ಶ್ರೀಕೃಷ್ಣನಲ್ಲಿ ಕೇಳಿದಾಗ ಆಗ ಶ್ರೀಕೃಷ್ಣ ಹೇಳ್ತಾನೆ, ಪೂರ್ವಕಾಲದಲ್ಲಿ ಬಹಳಷ್ಟು ರಾಜರು ಈ ಏಕಾದಶಿಯನ್ನು ಆಚರಿಸಿ ತಮ್ಮ ಜೀವನ ಸಾರ್ಥಕಪಡಿಸ್ಕೊಂಡಿದ್ದಾರೆ. ಹಾಗೆ ದಾನ ಧರ್ಮ ಸೇವೆಗಳನ್ನು ಮಾಡಿ ಪುನೀತರಾಗಿದ್ದಾರೆ, ಹಾಗೆ ಮೋಕ್ಷವನ್ನು ಪಡೆದಿದ್ದಾರೆ, ಹಾಗೆ ಅವರ ಭವಿಷ್ಯದಲ್ಲಿ ಚಕ್ರವರ್ತಿಗಳಾಗಿ ಮೆರೆದಿದ್ದಾರೆ. ಈ ಏಕಾದಶಿಯನ್ನು ನಿಷ್ಠೆಯಿಂದ ಆಚರಿಸಿದರೆ ಅತ್ಯಂತ ಶುಭ ಫಲಗಳು ಸಿಗ್ತವೆ ಅಂತ ಹೇಳಿ ಯುಧಿಷ್ಠಿರನಿಗೆ ಶ್ರೀಕೃಷ್ಣ ಹೇಳ್ತಾನೆ ಸ್ನೇಹಿತರೆ. ಹಾಗೆ ರಾಮನ ಪೂರ್ವಜರಾದ ಮಾಂಧಾತ ಎಂಬ ರಾಜನು ಕೂಡ ಈ ಏಕಾದಶಿಯನ್ನು ಆಚರಿಸಿ ದಾನ ಧರ್ಮವನ್ನು ಮಾಡಿ ಚಕ್ರವರ್ತಿಯಾದ, ಹಾಗೆ ಮೋಕ್ಷವನ್ನು ಪಡೆದ ಅಂತ ಕೂಡ ಶ್ರೀಕೃಷ್ಣ ಹೇಳ್ತಾನೆ ಸ್ನೇಹಿತರೆ. ಹಾಗಾದರೆ ಈ ಮಾಂಧಾತ ರಾಜ ಯಾರು ಅಂದರೆ, ಹಾಗೆ ಇವನು ಈ ಏಕಾದಶಿಯನ್ನು ಮೊದಲು ಯಾವ ರೀತಿಯಲ್ಲಿ ಆಚರಿಸ್ಕೊಂಡ, ಹಾಗೆ ಇದಕ್ಕೆ ಪ್ರೇರಣೆ ಯಾರಾಗಿದ್ದರು ಅಂತ ಅಂದರೆ ಸ್ನೇಹಿತರೆ, ಮಹಾವಿಷ್ಣುವೇ ಆಗಿದ್ದ, ಶ್ರೀಮನ್ನಾರಾಯಣನೇ ಆಗಿದ್ದರು ಸ್ನೇಹಿತರೆ. ಅಂದರೆ
ಈ ಮಾಂಧಾತ ರಾಜ ರಾಮನ ಪೂರ್ವಜರಾಗಿರ್ತಾರೆ ಸ್ನೇಹಿತರೆ. ಇವರಂತ ಶ್ರೇಷ್ಠ ರಾಜರಲ್ಲಿ ರಾಜ ಕೂಡ ಹೌದು, ಹಾಗೆ ಮುಂದೆ ಚಕ್ರವರ್ತಿ ಕೂಡ ಆಗ್ತಾರೆ ಸ್ನೇಹಿತರೆ ಇವರು.
ಮಾಂಧಾತ ರಾಜ ಬಹಳ ಸತ್ಪುರುಷನಾಗಿರ್ತಾನೆ. ತನ್ನ ರಾಜ್ಯದಲ್ಲಿ ದಾನ ಧರ್ಮ ಸೇವೆಯನ್ನು ಮಾಡ್ತಾ ಇರ್ತಾನೆ. ಹಾಗೆ ಭಗವಂತನ ನಾಮಸ್ಮರಣೆಯನ್ನು ಸದಾ ದಿನನಿತ್ಯ ಮಾಡ್ತಾನೆ ಇರ್ತಾನೆ. ಹಾಗೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರ್ತಾನೆ ಸ್ನೇಹಿತರೆ. ಶ್ರೀಮನ್ನಾರಾಯಣನ ಶ್ರೇಷ್ಠ ಪರಮ ಭಕ್ತನಾಗಿರ್ತಾನೆ. ಹಾಗಾಗಿ ಅವನು ಶ್ರೀಮನ್ನಾರಾಯಣನಿಗೋಸ್ಕರ ಒಂದು ತಪಸ್ಸನ್ನು ಆಚರಿಸಲಿಕ್ಕೆ ಶುರು ಮಾಡ್ತಾನೆ. ಶ್ರೀಮನ್ನಾರಾಯಣನ ಕೃಪೆ ಪಡೀಲಿಕ್ಕೆ ಅವನು ಒಂದು ತಪಸ್ಸನ್ನು ಆಚರಿಸಲಿಕ್ಕೆ ಒಂದು ಕಾಡಿಗೆ ಹೋಗಿ ತಪಸ್ಸನ್ನು ಆಚರಿಸ್ತಾ ಇರ್ತಾನೆ ಸ್ನೇಹಿತರೆ. ಈ ತಪಸ್ಸನ್ನು ಆಚರಿಸುವ ಸಮಯದಲ್ಲಿ ಅವನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ತಪಸ್ಸನ್ನು ಆಚರಿಸುವಾಗ ಧ್ಯಾನಮಗ್ನನಾಗಿರುವಾಗ ಒಂದು ಕರಡಿ ಬಂದು ಆತನ ಒಂದು ಕಾಲನ ಅರ್ಧ ಭಾಗದವರೆಗೂ ತಿಂದ್ಬಿಡುತ್ತೆ ಸ್ನೇಹಿತರೆ. ಆಗ ಆ ತಪಸ್ಸಲ್ಲಿ ಅವನು ಮಗ್ನನಾಗಿರೋದ್ರಿಂದ ಅದರ ಅನುಭವ ಅವನಿಗೆ ಆಗಿರೋದಿಲ್ಲ.
ಹಾಗೆ ಧ್ಯಾನ ಮುಕ್ತನಾದ ಮೇಲೆ, ಧ್ಯಾನದಿಂದ ಹೊರಗೆ ಬಂದಮೇಲೆ ಅವನ ಕಾಲನ್ನು ಅವನು ನೋಡ್ಕೊಳ್ತಾನೆ. ಆಗ ಅವನಿಗೆ ಬಹಳ ನೋವಾಗುತ್ತೆ. ಯಾಕೆ ನೋವಾಗುತ್ತೆ ಅಂದರೆ ಅದರ ಉದ್ದೇಶನೂ ಒಂದು ಮಹತ್ತರವಾಗಿದೆ ಸ್ನೇಹಿತರೆ. ಅಂದರೆ ಅವನು ಆಲೋಚನೆ ಮಾಡೋದು ನನಗೆ ನಡೀಲಿಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಅಲ್ಲ ಸ್ನೇಹಿತರೆ. ಅವನಿಗಾಗಿದ್ದ ವ್ಯಥೆ ಏನಪ್ಪ ಅಂದರೆ, ನಾನು ಇನ್ನು ಮುಂದೆ ಲೋಕದ ಸೇವೆಯನ್ನು ಹೇಗೆ ಮಾಡಲಿ, ಜನರ ಸೇವೆಯನ್ನು ಹೇಗೆ ಮಾಡಲಿ, ನಾರಾಯಣನ ಸೇವೆಯನ್ನು ಹೇಗೆ ಮಾಡಲಿ ಅಂತ ಹೇಳಿ ಸ್ನೇಹಿತರೆ. ಅಂದರೆ ನಮ್ಮ ದೇಹ ಆರೋಗ್ಯವನ್ನು ಹೊಂದಿರಬೇಕು, ಹಾಗೆ ಸಂತುಲನೆಯನ್ನು ಹೊಂದಿರಬೇಕು. ಏನಾದರೂ ಧರ್ಮ ಸಾಧನೆ ಮಾಡಬೇಕು ಅಂದರೆ ನಮ್ಮ ಶರೀರ ಬಹಳ ಮುಖ್ಯವಾಗಿರುತ್ತೆ. ನಮ್ಮ ದೇಹ ಸ್ವಸ್ಥವಾಗಿರಬೇಕು. ಆಗ ಮಾತ್ರ ನಾವು ಧರ್ಮ ಕಾರ್ಯಗಳನ್ನಾಗಲಿ, ಪೂಜೆ ಪುನಸ್ಕಾರಗಳನ್ನಾಗಲಿ, ವ್ರತ ನಿಯಮಗಳನ್ನಾಗಲಿ, ಧ್ಯಾನಗಳನ್ನಾಗಲಿ ಪರಿಪಾಲನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂದರೆ ನ್ಯೂನ್ಯತೆಗಳಿದ್ದಾಗ ಏನಾಗುತ್ತೆ ಅಂದರೆ ನಮಗೆ ಆ ನ್ಯೂನ್ಯತೆಗಳಲ್ಲಿ ಭಗವಂತನ ಸೇವೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಇವನೊಬ್ಬ ರಾಜ ಆಗಿದ್ದರಿಂದ ಇವನು ಲೋಕೋದ್ಧಾರದ ಸೇವೆಯನ್ನು ಮಾಡಬೇಕು ಅಂದರೆ ಇವನು ಒಂದೇ ಕಡೆ ಇರಲಿಕ್ಕೆ ಆಗ್ತಿರ್ಲಿಲ್ಲ, ಅದಾಗಲ್ಲ, ಅದರ ನೋವು ಅವನಿಗಾಗತ್ತೆ. ಆಗ ಅವನು ಶ್ರೀಮನ್ನಾರಾಯಣನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಹೇ ನಾರಾಯಣನೇ, ನನ್ನ ಯಾವುದೋ ಜನ್ಮದ ಪಾಪ ನನಗೆ ಈ ರೀತಿ ಕಾಡ್ತಾ ಇದೆ, ದಯವಿಟ್ಟು ನನ್ನ ತಪ್ಪುಗಳನ್ನು ಮನ್ನಿಸು. ಯಾವ ಜನ್ಮದ ಪ್ರಾರಬ್ಧ ಕರ್ಮವನ್ನು ಅನುಭವಿಸ್ತಾ ಇದ್ದೀನೋ ನನಗೆ ಗೊತ್ತಿಲ್ಲ ತಂದೆ. ನಂತರ ಭಕ್ತನಾದ ನನ್ನ ತಪ್ಪನ್ನು ಕ್ಷಮಿಸಬೇಕು. ಇನ್ನೂ ಹೆಚ್ಚಿನ ಉತ್ತಮ ಪುಣ್ಯ ಸಾಧನೆಗಾಗಿ ಹಾಗೆ ಲೋಕ ರಕ್ಷಣೆಗಾಗಿ ನನ್ನನ್ನು ರಕ್ಷಿಸಬೇಕು, ನನ್ನನ್ನು ರಕ್ಷಿಸು, ಇನ್ನೂ ಅನೇಕ ವರ್ಷಗಳ ಕಾಲ ನನಗೆ ಬದುಕಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾನೆ ಸ್ನೇಹಿತರೆ. ನಾರಾಯಣ ಇವನ ಭಕ್ತಿಗೆ ಶ್ರದ್ಧೆಗೆ ಮೆಚ್ಚಿ, ಇವನ ಉದ್ದೇಶಕ್ಕೆ ಮೆಚ್ಚಿ ಪ್ರಸನ್ನನಾಗಿ ಪ್ರತ್ಯಕ್ಷನಾಗ್ತಾನೆ ಸ್ನೇಹಿತರೆ. ಹೇ ರಾಜ, ಇದು ನಿನ್ನ ಪೂರ್ವಾರ್ಜಿತ ಸಂಚಿತ ಕರ್ಮದ ಫಲವಾಗಿತ್ತು, ಅದನ್ನು ನೀನು ಅನುಭವಿಸಲೇಬೇಕಾಗಿತ್ತು. ಈ ರೀತಿಯಾಗಿ ನೀನು ಅನುಭವಿಸಿದೀಯ. ನಿನ್ನ ಪುಣ್ಯ ಕಾರ್ಯಗಳಿಂದ, ಒಳ್ಳೆಯ ಕೆಲಸಗಳಿಂದ ಹಾಗೂ ನಿನ್ನ ಶ್ರದ್ಧಾ ಭಕ್ತಿಗೆ ನಾನು ಒಲಿದಿದ್ದೇನೆ, ನಾನು ನಿನ್ನನ್ನು ಅನುಗ್ರಹಿಸ್ತೇನೆ ಅಂತ ಹೇಳಿ ಅವನನ್ನು ಅನುಗ್ರಹಿಸಿ, ಹಾಗೆ ನೀನು ನಿನ್ನ ನೋವಿನ ನಿವಾರಣೆಗಾಗಿ ಮತ್ತು ನಿನ್ನ ಆರೋಗ್ಯಕ್ಕಾಗಿ ಹಾಗೂ ನಿನ್ನ ಶ್ರೇಯಸ್ಸಿಗಾಗಿ, ಉನ್ನತಿಗಾಗಿ, ನೀನು ಲೋಕೋದ್ಧಾರಕ್ಕಾಗಿ ಏನಾದರೂ ಸಾಧನೆ ಮಾಡಬೇಕಂತ ಇದೆಯಲ್ಲ, ಅದಕ್ಕೋಸ್ಕರ ಮುಂದೆ ಬರುವ ಈ ವರೂಥಿನಿ ಏಕಾದಶಿಯ ವ್ರತವನ್ನು ಮಾಡು, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡು, ಖಂಡಿತ ನಿನಗೆ ಶುಭವಾಗುತ್ತೆ ಅಂತ ಹೇಳಿ ನಾರಾಯಣನು ಹೇಳ್ತಾನೆ ಸ್ನೇಹಿತರೆ. ಅದೇ ರೀತಿ ಈ ಮಂದಾತ ರಾಜನು ಭಕ್ತಿ ಶ್ರದ್ಧೆಯಿಂದ ಏಕಾಗ್ರತೆಯಿಂದ ನಿರ್ಜಲ ವರೂಥಿನಿ ಏಕಾದಶಿಯ ವ್ರತವನ್ನು ಆಚರಿಸ್ತಾನೆ, ದಾನ ಧರ್ಮವನ್ನು ಮಾಡ್ತಾನೆ ಸ್ನೇಹಿತರೆ. ತ್ರಿಕರಣ ಶುದ್ಧಿಯಿಂದ ಶ್ರೀಮನ್ನಾರಾಯಣನ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಈ ಏಕಾದಶಿಯ ವ್ರತವನ್ನು ಆಚರಿಸ್ತಾನೆ, ಆರೋಗ್ಯವಂತನಾಗ್ತಾನೆ ಸ್ನೇಹಿತರೆ. ಹಾಗೆ ಮುಂದೆ ಚಕ್ರವರ್ತಿಯೂ ಕೂಡ ಆಗ್ತಾನೆ. ದಾನದಲ್ಲಿ ಶ್ರೇಷ್ಠ ದಾನ ಕನ್ಯಾದಾನ ಹಾಗೂ ಗೋದಾನ, ಇವೆರಡಕ್ಕೂ ಸಮಾನ ಅನ್ನದಾನ ಕೂಡ ಆಗಿದೆ ಸ್ನೇಹಿತರೆ. ಇವೆಲ್ಲಕ್ಕಿಂತ ಶ್ರೇಷ್ಠ ದಾನ ಆಧ್ಯಾತ್ಮಿಕ ಜ್ಞಾನದ ದಾನ ಸ್ನೇಹಿತರೆ. ಇವೆಲ್ಲ ರೀತಿಯಲ್ಲಿ ದಾನ ಧರ್ಮ ಭಗವಂತನ ಸೇವೆಯನ್ನು ನಿಷ್ಠೆಯಿಂದ ತ್ರಿಕರಣಪೂರ್ವಕವಾಗಿ ಶುದ್ಧರಾಗಿ ನಾವು ಮಾಡ್ತಾ ಹೋದಾಗ ಖಂಡಿತ ನಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಹಾಗೆ ನಮ್ಮ ಪ್ರಾರಬ್ಧ ಕರ್ಮವನ್ನು ಕಳ್ಕೊಂಡು ಹಾಗೆ ಒಳ್ಳೆಯ ಕರ್ಮವನ್ನು ವೃದ್ಧಿಸ್ಕೊಳ್ಳೋದ್ರ ಜೊತೆಗೆ ನಾವು ಪುಣ್ಯವನ್ನು ಸಂಪಾದನೆ ಮಾಡಿ ನಮ್ಮ ಜೀವನದಲ್ಲಿ ಬಂದೊದಗಿರುವ ಕಷ್ಟಗಳನ್ನು, ಸಮಸ್ಯೆಗಳನ್ನು, ಅನಾರೋಗ್ಯವನ್ನು ಪರಿಹಾರ ಮಾಡ್ಕೊಳ್ಬೋದು. ಹಾಗೆ ಪುಣ್ಯವನ್ನು ಸಂಪಾದನೆ ಮಾಡಿ ಕೂಡ ಇಟ್ಕೋಬೋದು ಸ್ನೇಹಿತರೆ. ನಮ್ಮ ಪಾಪಗಳನ್ನು, ನಮ್ಮ ತಪ್ಪುಗಳನ್ನು ನಾವು ಕಳ್ಕೊಳ್ಳಿಕ್ಕೆ ಈ ರೀತಿ ಏಕಾದಶಿಯ ವ್ರತಗಳು, ಪೂಜೆಗಳು ನಮ್ಮ ಎದುರಿಗೆ ಆಗಾಗ ಬರ್ತಾನೆ ಇರ್ತವೆ ಸ್ನೇಹಿತರೆ. ವ್ರತಗಳು, ನಿಯಮಗಳು, ಅವುಗಳನ್ನು ನಾವು ನಿಷ್ಠೆಯಿಂದ ಪರಿಪಾಲನೆ ಮಾಡಿದಾಗ ಅದರಿಂದ ನಮಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ತಿಂಗಳಿಗೆ 2 ಏಕಾದಶಿ ಬರುತ್ತೆ. ಏಕಾದಶಿಗಳು ಎಲ್ಲವೂ ಭಿನ್ನ ಭಿನ್ನ ರೂಪವನ್ನು ಪಡ್ಕೊಂಡಿದ್ದಾವೆ, ಭಿನ್ನ ಭಿನ್ನ ರೀತಿಯಲ್ಲಿ ನಮಗೆ ಫಲಗಳನ್ನು ಕೊಡ್ತವೆ ಸ್ನೇಹಿತರೆ. ಆದರೆ ಈ ವರೂಥಿನಿ ಏಕಾದಶಿನ ನಾವು ಆಚರಿಸೋದ್ರಿಂದ ಅನಾರೋಗ್ಯದ ಸಮಸ್ಯೆ ಪರಿಪೂರ್ಣವಾಗಿ ಗುಣವಾಗುತ್ತೆ ಸ್ನೇಹಿತರೆ. ಅಂದರೆ ನೀವು ಈ ವರೂಥಿನಿ ಏಕಾದಶಿಯನ್ನು ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ಮುಂದಿಟ್ಕೊಂಡು ಶ್ರೀಮನ್ನಾರಾಯಣನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ವರೂಥಿನಿ ಏಕಾದಶಿಯನ್ನು ನೀವು ಮಾಡಿದರೆ, ಹಾಗೆ ನೀವು ಈ ವರೂಥಿನಿ ಏಕಾದಶಿಯನ್ನು ನಿಮ್ಮ ಅನಾರೋಗ್ಯದ ಸಮಸ್ಯೆಗೂ ಕೂಡ ಮಾಡ್ಬೋದು. ಇಲ್ಲ ನಿಮ್ಮ ಮಕ್ಕಳ ಅನಾರೋಗ್ಯದ ಸಮಸ್ಯೆ, ನಿಮ್ಮ ತಂದೆ ತಾಯಿಯ ಅನಾರೋಗ್ಯದ ಸಮಸ್ಯೆ, ಗಂಡನ ಅನಾರೋಗ್ಯದ ಸಮಸ್ಯೆ, ಯಾರದ್ದಾದರ ಅನಾರೋಗ್ಯದ ಸಮಸ್ಯೆಯ ಪರಿಹಾರವಾಗಿ ಕೂಡ ನೀವು ಈ ವರೂಥಿನಿ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಸ್ವಾರ್ಥಕ್ಕಾಗಿ ಅಲ್ಲ, ನಿಸ್ವಾರ್ಥಕ್ಕಾಗಿಯೂ ಕೂಡ ನೀವು ಈ ವರೂಥಿನಿ ಏಕಾದಶಿಯ ವ್ರತವನ್ನು ಆಚರಿಸಿ ಖಂಡಿತವಾಗಿಯೂ ಭಗವಂತನ ಕೃಪೆಗೆ ಪಾತ್ರರಾಗ್ಬೋದು ಸ್ನೇಹಿತರೆ. ಕೆಲವರಿಗೆ ಏಕಾದಶಿ ವ್ರತದ ಆಚರಣೆ ಮಾಡಲಿಕ್ಕೆ ಆಗುತ್ತೆ, ಇನ್ನು ಕೆಲವರಿಗೆ ಆಗೋದಿಲ್ಲ ಸ್ನೇಹಿತರೆ. ಅಂಥ ಸಮಯದಲ್ಲಿ ಒಳ್ಳೆಯದನ್ನೇ ಮಾತಾಡ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ಉದ್ದೇಶಗಳನ್ನು ಹೊಂದ್ರಿ. ಖಂಡಿತವಾಗಿಯೂ ಅದು ಕೂಡ ಪುಣ್ಯದ ಕೆಲಸವೇ ಆಗಿರುತ್ತೆ. ಇರೋರು ಮಾಡ್ಬೋದು ಸ್ನೇಹಿತರೆ. ಹಾಗೆ ಮಾಡಲಿಕ್ಕಾಗತ್ತೆ, ಸಾಧ್ಯ ನನ್ನಿಂದ ಅನ್ನೋರು ಮಾಡ್ಬೋದು ಸ್ನೇಹಿತರೆ. ಮಾಡೋಕ್ಕಾಗಲ್ಲ ಅಂದೋರು ಇವತ್ತಿನ ದಿನ ನೀವು ಶ್ರೀಮನ್ ಮಹಾಲಕ್ಷ್ಮೀ ನಾರಾಯಣರನ್ನು ಪೂಜಿಸುವ ಮೂಲಕವೂ, ನೀವು ಅವರನ್ನು ಒಳ್ಳೆಯ ಕೆಲಸಗಳನ್ನು ಮಾಡೋದರ ಮೂಲಕವೂ, ಒಳ್ಳೆಯದನ್ನು ಆಲೋಚನೆ ಮಾಡೋದ್ರ ಮೂಲಕವೂ ಅವರ ಅನುಗ್ರಹ ಆಶೀರ್ವಾದವನ್ನು ಪಡಿಬೋದು ಸ್ನೇಹಿತರೆ. ಎಲ್ಲರಿಗೂ ಏಕಾದಶಿ ವ್ರತವನ್ನು ಆಚರಿಸಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿಯಾದರೂ ಸರಳ ಪರಿಹಾರವನ್ನು ಮಾಡ್ಕೊಳ್ಬಹುದು. ದೇಹ ಗಟ್ಟಿಮುಟ್ಟಾಗಿದೆ, ನನ್ನಿಂದ ಮಾಡಲಿಕ್ಕೆ ಸಾಧ್ಯ ಇದು ಅಂದೋರು ಈ ಸಮಯದಲ್ಲೇ ನಾವು ಪುಣ್ಯವನ್ನು ಗಳಿಸಬೇಕು ಸ್ನೇಹಿತರೆ. ಹಾಗಾಗಿ ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋರು ಎಲ್ಲರೂ ಈ ವರೂಥಿನಿ ಏಕಾದಶಿಯ ವ್ರತ ಮಾಡಿಕೊಡ್ರಿ ಸ್ನೇಹಿತರೆ. ಯಾಕಂದರೆ ನಿಮ್ಮ ತಂದೆ ತಾಯಿಗೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಅವ್ರಿಗೆ ಮಾಡೋಕ್ಕಾಗಲ್ಲ ಅಂದವರು ನೀವು ಕೂಡ ಅವರ ಪರವಾಗಿ ಮಾಡ್ಬೋದು. ಹಾಗೆ ನಿಮಗೆ ಮಕ್ಕಳು ಸಣ್ಣವರಿದ್ದಾರೆ, ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದಾರೆ ಅಂದವರು ಕೂಡ ನೀವು ವರೂಥಿನಿ ಏಕಾದಶಿಯ ವ್ರತವನ್ನು ಮಾಡಿ ಅವರ ಪರವಾಗಿ ನೀವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಇದರ ಬಗ್ಗೆ ಹಿಂದೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ಅದೇ ಆಚರಣೆ ಇರುತ್ತೆ, ಅದರಲ್ಲಿ ಮತ್ತೆ ಏನು ಭಿನ್ನವಾಗಿರಲ್ಲ. ನಿರ್ಜಲ ವ್ರತ ಮಾಡೋರು ನಿರ್ಜಲವಾಗಿ ವ್ರತವನ್ನು ಮಾಡ್ಬೋದು. ಏನಾದರೂ ತಿಂದು ಮಾಡಬೇಕು ಅಂತ ಅನ್ನಿಸ್ತೋರು ಹಣ್ಣು ಹಾಲನ್ನು ಸೇವಿಸಿ ಕೂಡ ಮಾಡ್ಬೋದು. ಮಾರನೇ ದಿನ ನಾಳೆ ಏಕಾದಶಿಯನ್ನು ಆಚರಿಸಿದ್ರಿ ಅಂದರೆ ಅದರ ಮಾರನೇ ದಿವಸ ನೀವು ಬೆಳಗ್ಗೆ ಭಗವಂತನಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಊಟ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ವ್ರತದ ಆಚರಣೆ ಮುಕ್ತಾಯಗೊಳ್ಳುತ್ತೆ. ಸ್ನೇಹಿತರೆ, ಈ ವರೂಥಿನಿ ಏಕಾದಶಿಯ ಬಗ್ಗೆ ಮಾಹಿತಿ ತಿಳಿಸಿದ್ದು ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.